ನಾವು ಹೆಚ್ಚಾದ ಒಂದು ಫ್ಯಾಟಿ ಫುಡ್ ಅಂದ್ರೆ ಅತಿ ಹೆಚ್ಚಾದ ಕೊಬ್ಬಿರ್ತಕ್ಕಂಥ ಒಂದು ಆಹಾರವನ್ನ ಸೇವಿಸಿದ್ರೆ ಏನಾದ್ರೂ ತೊಂದರೆ ಆಗುತ್ತಾ ಅಂತಕ್ಕಂಥದ್ದು. ಯಾಕಂದ್ರೆ ಸಾಮಾನ್ಯವಾಗಿ ಹೇಳ್ತಾರೆ, ನೀವು ಫ್ಯಾಟ್ ಅನ್ನು ಜಾಸ್ತಿ ತಿನ್ಬೇಡಿ, ಇದರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ನಿಮ್ ಬ್ಲಡ್ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ, ಹೆಚ್ಚಾಗೋದ್ರ ಜೊತೆಗೆ ನಿಮಗೆ ಸ್ಟ್ರೋಕ್ ಆಗ್ಬೋದು ಹಾಗೂ ಹೃದಯಾಘಾತ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಇದೊಂದು ಸುಳ್ಳು ಮಾಹಿತಿ. ಅಂದ್ರೆ ನೀವು ಫ್ಯಾಟ್ ತಿನ್ನೋದ್ರಿಂದ ನಿಮ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಹಾಗೂ ಹೃದಯಾಘಾತ ಆಗುತ್ತೆ ಅಂತಕ್ಕಂಥದ್ದು ಒಂದು ಶುದ್ಧ ಸುಳ್ಳು ಮಾಹಿತಿ. ಇದು ಹೇಗೆ ಅಂತ ನೋಡೋಣಂತೆ. ಮೊದಲನೇದಾಗಿ ನಾವು ಏನಾದ್ರೂ ಫ್ಯಾಟ್ ಅನ್ನ ತಿಂದಾಗ ಇದು ನಮ್ಮ ದೇಹ ಸೇರಿದಾಗ ಫಸ್ಟ್ ಮೊದಲು ಹೊಟ್ಟೆಯನ್ನು ಸೇರುತ್ತೆ, ಹೊಟ್ಟೆಯಿಂದ ನಮ್ಮ ಸಣ್ಣ ಕರಳನ್ನು ಸೇರುತ್ತೆ, ಅಂದ್ರೆ ಸ್ಮಾಲ್ ಇಂಟೆಸ್ಟೈನ್ ಹೇಳ್ತೀವಿ ಅಲ್ಲಿ ರೀಚ್ ಆಗುತ್ತೆ. ಸ್ಮಾಲ್ ಇಂಟೆಸ್ಟೈನ್ ಸೇರಿದ ಮೇಲೆ ಇದು ಅಬ್ಸಾರ್ಪ್ಷನ್ ಆಗಲ್ಲ. ನಾವು ತಿಂದಿರ್ತಕ್ಕಂಥ ಒಂದು ಫ್ಯಾಟ್ ಅಂದ್ರೆ ಕೊಲೆಸ್ಟ್ರಾಲ್ ನಮ್ಮ ಬ್ಲಡ್ ಅನ್ನ ಸೇರಲ್ಲ, ಯಾಕಂದ್ರೆ ಇದು ಕಾಂಪ್ಲಿಕೇಟೆಡ್ ಆಗಿರ್ತೈತೆ. ಇದು ಸಿಂಪಲ್ ಆಗಿ ಅಂದ್ರೆ ಸ್ಮಾಲ್ ಡಿವೈಡ್ ಆಗ್ಬಿಟ್ಟು ನಮ್ಮ ಬ್ಲಡ್ ಅನ್ನ ಸೇರ್ಬೇಕು. ಸರ್, ಇದು ಚಿಕ್ಕ ಚಿಕ್ಕದಾಗಿ ಬ್ರೇಕ್ ಆಗಿ ನಮ್ಮ ಬ್ಲಡ್ ಅನ್ನು ಸೇರ್ಬೇಕು ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಎರಡು. ಒಂದನೇದಾಗಿ ಬೈಲ್ ಅಂತಕ್ಕಂಥದ್ದು, ನಮ್ಮ ಲಿವರ್ ಇಂದ ಉತ್ಪತ್ತಿ ಆಗ್ತಕ್ಕಂಥ ಒಂದು ಬೈಲು, ಈ ಗಾಲ್ ಬ್ಲಾಡರ್ ಅಲ್ಲಿ ಏನ್ ಸ್ಟೋರ್ ಆಗಿರ್ತದಲ್ಲ ಆ ಒಂದು ಬೈಲಿನ ಅಂಶ ಬೇಕಾಗುತ್ತೆ. ಆ ಬೈಲ್ ಇದ್ದಾಗ ಏನಾಗುತ್ತೆ, ಈ ಒಂದು ಫ್ಯಾಟ್ ಏನಿದೆ ಇದು ಚಿಕ್ಕ ಚಿಕ್ಕದಾಗಿ ಬ್ರೇಕ್ ಆಗುತ್ತೆ, ಅಂದ್ರೆ ಫ್ರಾಗ್ಮೆಂಟ್ಸ್ ಆಗಿ ಸಣ್ಣ ಸಣ್ಣ ಪೀಸ್ ಆಗುತ್ತೆ. ಇದು ಸಣ್ಣ ಪೀಸ್ ಆಗುತ್ತೆ, ಬಟ್ ಆದ್ರೆ ಅದು ಕೂಡ ಸಾಕಾಗೋದಿಲ್ಲ. ನೆಕ್ಸ್ಟ್ ಏನಂತ ಅಂದ್ರೆ ಪ್ಯಾನ್ಕ್ರಿಯಾಸ್ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಲೈಪೇಸ್ ಅಂತಕ್ಕಂಥ ಒಂದು ಎನ್ಸೈಮ್ ಏನಿದೆಲ್ಲ, ಈ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದಾಗಿ ಪೀಸ್ ಆಗಿರ್ತಕ್ಕಂಥ ಫ್ಯಾಟ್ ಅನ್ನು ಮತ್ತಿನ್ನು ಸಣ್ಣದಾಗಿ ಬ್ರೇಕ್ ಮಾಡುತ್ತೆ. ಅದನ್ನೇ ನಾವು ಕರೆಯೋದು ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ಬಿಟ್ಟು. ನೋಡಿ, ನಾವು ತಿಂದಿದ್ದು ಫ್ಯಾಟ್ ಅಂದ್ರೆ ಕೊಲೆಸ್ಟ್ರಾಲ್, ಆ ಕೊಲೆಸ್ಟ್ರಾಲ್ ಅಬ್ಸಾರ್ಬ್ ಆಗಲ್ಲ, ಅದು ಚಿಕ್ಕ ಫ್ರಾಗ್ಮೆಂಟ್ಸ್ ಆಗಿ ಬ್ರೇಕ್ ಆಗ್ಬೇಕು. ಅದಾಗ್ತಕ್ಕಂಥದ್ದು ಒಂದು ಬೈಲು ಮತ್ತೆ ಪ್ಯಾನ್ಕ್ರಿಯಾಸ್ ಇಂದ ಉತ್ಪತ್ತಿ ಉತ್ಪತ್ತಿ ಆದಂತ ಒಂದು ಎನ್ಸೈಮ್ ಲೈಪೇಸ್ ಅಂತಕ್ಕಂಥ ಎನ್ಸೈಮ್. ಸರಿ, ಫ್ರೀ ಫ್ಯಾಟಿ ಆಸಿಡ್ ಚಿಕ್ಕ ಚಿಕ್ಕದಾಗಿ ಫ್ಯಾಟಿ ಆಸಿಡ್ ಆಗಿ ಬ್ರೇಕ್ ಆಯ್ತು. ಇದಾದ್ಮೇಲೆ ಇದು ಅಬ್ಸಾರ್ಪ್ಷನ್ ಆಗುತ್ತೆ, ಅಂದ್ರೆ ನಮ್ಮ ರಕ್ತವನ್ನ ಸೇರುತ್ತೆ. ರಕ್ತ ಸೇರಿರ್ತಕ್ಕಂಥದ್ದು ಕೊಲೆಸ್ಟ್ರಾಲ್ ಅಲ್ಲ, ಬಟ್ ಫ್ಯಾಟಿ ಆಸಿಡ್ಸ್. ಸರಿ, ಫ್ಯಾಟಿ ಆಸಿಡ್ಸ್ ಬ್ಲಡ್ ಸೇರ ಆದ್ಮೇಲೆ ಏನಾಗುತ್ತೆ, ಈ ಚಿಕ್ಕ ಚಿಕ್ಕದಾಗಿ ಬ್ರೇಕ್ ಆಗಿರ್ತಕ್ಕಂಥದ್ದು ಮತ್ತೆ ಸೇರ್ಕೊಂಡು ಮತ್ತೆ ಕೊಲೆಸ್ಟ್ರಾಲ್ ಆಗಿ ಆಗುತ್ತೆ. ನೋಡಿ, ನಾವು ತಿಂದಿದ್ದು ಕೊಲೆಸ್ಟ್ರಾಲ್, ಬಟ್ ಬ್ಲಡ್ ಸೇರಿದ್ದು ಫ್ಯಾಟಿ ಆಸಿಡ್, ಬ್ಲಡ್ ಸೇರಾದ್ಮೇಲೆ ಫ್ಯಾಟಿ ಆಸಿಡ್ ಮತ್ತೆ ಕೊಲೆಸ್ಟ್ರಾಲ್ ಆಗಿ ಚೇಂಜ್ ಆಗುತ್ತೆ. ಈಗ ಉದಾಹರಣೆಗೆ ನೀವು ಹೆಚ್ಚು ಫ್ಯಾಟ್ ತಿಂದಿರ್ತೀರಾ ಅಂತ ಅನ್ಕೊಳ್ಳಿ, ಜಾಸ್ತಿ ಫ್ಯಾಟ್ ತಿಂದರು ಅದು ಡಿಪೆಂಡ್ ಆಗೋದೇನು, ಅದು ಅಬ್ಸಾರ್ಪ್ಷನ್ ಡಿಪೆಂಡ್ ಆಗೋದು ಯಾವ್ದ್ರ ಮೇಲೆ, ಒಂದು ಬೈಲು, ಇನ್ನೊಂದು ಲೈಪೇಸ್ ಅಂತಕ್ಕಂಥ ಎನ್ಸೈಮ್ ಮೇಲೆ. ಉದಾಹರಣೆಗೆ ನೀವು ಒಂದು ಕೆಜಿ ಅಷ್ಟು ಫ್ಯಾಟ್ ತಿಂದಿರ್ತೀರಾ ಅಂತ ತಿಳ್ಕೊಳ್ಳಿ, ಬಟ್ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಬೈಲು ಮತ್ತೆ ಲೈಪೇಸು ಯಾವ ಪ್ರಮಾಣದಲ್ಲಿ ಇರ್ತದೆ ಅಂದ್ರೆ ಸ್ವಲ್ಪ ಪ್ರಮಾಣದ ಫ್ಯಾಟ್ ಅನ್ನ ಮಾತ್ರ ಯೂಸ್ ಮಾಡತಕ್ಕಂಥ ಶಕ್ತಿ ಇರುತ್ತೆ. ನಾವು ಒಂದು ಕೆಜಿ ಫ್ಯಾಟ್ ತಿಂದರೂ ಕೂಡ ಕೇವಲ ಐವತ್ತರಿಂದ ನೂರು ಗ್ರಾಮಿನಷ್ಟು ಫ್ಯಾಟ್ ಮಾತ್ರ ನಮ್ಮ ದೇಹ ಸೇರುತ್ತೆ.
ಸರಿ, ಆ ನೂರು ಗ್ರಾಮ್ ಸೇರ್ತು ದೇಹನ, ಇನ್ನು ಉಳಿದಿರ್ತಕ್ಕಂಥ ಒಂದು ಒಂಬೈನೂರು ಗ್ರಾಮ್ನಷ್ಟು ಫ್ಯಾಟ್ ಏನಾಗುತ್ತೆ, ಯಾವುದೇ ಕಾರಣಕ್ಕೂ ಅದು ಅಬ್ಸಾರ್ಪ್ಷನ್ ಆಗಲ್ಲ, ನಮ್ಮ ಕರುಳಿನ ಮುಖಾಂತರ, ನಮ್ಮ ಮೋಷನ್ ಮುಖಾಂತರ ದೇಹದಿಂದ ಹೊರಗೆ ಹೋಗ್ತಾ ಇರ್ತತೆ. ನೋಡಿ, ನೀವು ತಿಂದಿದ್ದು ಒಂದು ಕೆ ಜಿನೇ ಇರ್ಬೋದು ಫ್ಯಾಟು, ಬಟ್ ದೇಹ ಸೇರ್ತಕ್ಕಂಥದ್ದು ಕೇವಲ ನೂರು ಗ್ರಾಮ್ನಷ್ಟು ಫ್ಯಾಟ್ ಮಾತ್ರ ನಮ್ಮ ದೇಹ ಸೇರ್ತತೆ. ಹಾಗಾಗಿ ನಾವು ಆಹಾರದಲ್ಲಿ ಸೇವಿಸ್ತಕ್ಕಂಥ ಒಂದು ಫ್ಯಾಟ್ ಏನಿದೆಯಲ್ಲ, ಇದರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಸುಳ್ಳು. ಇದು ಇದನ್ನ ನಾನೇ ಇದನ್ನ ಟೆಸ್ಟ್ ಮಾಡಿಸಿದ್ದೀನಿ ಪೇಷಂಟ್ ಮೇಲೆ. ಕೆಲವು ಪೇಷಂಟ್ಸ್ಗೆ ಜಾಸ್ತಿ ಫ್ಯಾಟ್, ಕೇವಲ ಈ ಫ್ಯಾಟ್ ಅಷ್ಟೇ ಡಯಟ್ ಆಗಿ ಕೊಟ್ಬಿಟ್ಟು ಕೀಟೋ ಡಯಟ್ ಅಂತ ಮಾಡ್ತಾರೆ ನೋಡಿ, ಅದ್ರಲ್ಲಿ ಕೇವಲ ಫ್ಯಾಟ್ ಮಾತ್ರ ಫುಡ್ ಆಗಿರ್ತತೆ. ಕೀಟೋ ಡಯಟ್ ಮೇಲೆ ಕೆಲವ್ರನ್ನ ಇಟ್ಬಿಟ್ಟು ಫ್ಯಾಟ್ ಅನ್ನು, ಬರೇ ಫ್ಯಾಟ್ ಅನ್ನೇ ಅವ್ರಿಗೆ ಆಹಾರವಾಗಿ ಕೊಟ್ಟು ಅವ್ರ ಕೊಲೆಸ್ಟ್ರಾಲ್ ಅನ್ನು ಚೆಕ್ ಮಾಡಿ ನೋಡಿದ್ರೆ ಅಬ್ಸಲ್ಯೂಟ್ಲಿ ನಾರ್ಮಲ್. ಫ್ಯಾಟ್ ತಿಂದಿದ್ದಾರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬೇಕು, ಇಲ್ಲ, ಫ್ಯಾಟ್ ತಿಂದ್ರೂ ಕೂಡ ಕೊಲೆಸ್ಟ್ರಾಲ್ ಅವ್ರದ್ದು ನಾರ್ಮಲ್ಲೇ ಬಂದಿದೆ. ಹಾಗಾಗಿ ಈ ಒಂದು ಹೃದಯಾಘಾತ ಏನಾಗುತ್ತೆ, ಒಂದು ಸ್ಟ್ರೋಕ್ ಏನಾಗುತ್ತೆ, ಅದು ಈ ಒಂದು ನಾವು ಫ್ಯಾಟ್ ಜಾಸ್ತಿ ತಿನ್ನೋದ್ರಿಂದ ಆಗುತ್ತೆ ಅಂತಕ್ಕಂಥದ್ದು ಸುಳ್ಳು ಮಾಹಿತಿ. ನೀವು ತಿಂತಕ್ಕಂಥ ಫ್ಯಾಟು ಹೃದಯಾಘಾತಕ್ಕೆ ಯಾವುದೇ ಕಾರಣಕ್ಕೂ ಒಂದು ಕಾಂಟ್ರಿಬ್ಯೂಷನ್ ಕೊಡೋದಿಲ್ಲ. ಸರಿ, ಹೃದಯಾಘಾತಕ್ಕೆ ಮತ್ತೆ ಹಾಗಾದ್ರೆ ನಮ್ಮ ಬ್ಲಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಲಿಕ್ಕೆ ಏನು ಕಾರಣ ಅಂತ ನೋಡೋದಾದ್ರೆ, ನಾವು ತಿಂದಂತ ಆಹಾರದಲ್ಲಿ ಒಂದು ರಾ ಮೆಟೀರಿಯಲ್ ಏನ್ ಸಿಗುತ್ತಲ್ಲ ಅದರಿಂದ ನಮ್ಮ ದೇಹ ಉತ್ಪತ್ತಿ ಮಾಡುತ್ತೆ ಒಂದು ಫ್ಯಾಟ್ ಅನ್ನ, ಒಂದು ಕೊಲೆಸ್ಟ್ರಾಲ್ ಅನ್ನು ಉತ್ಪತ್ತಿ ಮಾಡುತ್ತೆ. ಫ್ಯಾಟ್ ಇಂದ ದೇಹ ಕೊಲೆಸ್ಟ್ರಾಲ್ ಮಾಡಲ್ಲ, ಬಟ್ ಆದರೆ ನಾವು ತಿನ್ನಂತ ಒಂದು ರಾ ಮೆಟೀರಿಯಲ್, ರಾ ಮೆಟೀರಿಯಲ್ ಯಾವ್ದು ಅಂತ ನೋಡೋದಾದ್ರೆ ಕಾರ್ಬೋಹೈಡ್ರೇಟ್. ನಾವು ತಿನ್ನಂತ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಜಾಸ್ತಿ ಇತ್ತು ಅಂತ ಅಂದ್ರೆ ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ, ಅದನ್ನೇ ನಾವು ಕೊಲೆಸ್ಟ್ರಾಲ್ ಅಂತ ಕರೆಯೋದು. ನೀವು ತಿಂದಿದ್ದು ಕಾರ್ಬೋಹೈಡ್ರೇಟ್, ಬಟ್ ಕೊಲೆಸ್ಟ್ರಾಲ್ ಜಾಸ್ತಿ ಆಯ್ತು. ನೀವು ಫ್ಯಾಟ್ ಜಾಸ್ತಿ ತಿಂದ್ರಿ, ಬಟ್ ಸ್ಟಿಲ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಲಿಲ್ಲ. ಸರಿ, ಆಗಿದ್ರೆ ಕೊಲೆಸ್ಟ್ರಾಲ್ ನ ಕಂಟ್ರೋಲ್ ಮಾಡ್ಲಿಕ್ಕೆ ಅಥವಾ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅಂತ ಅಂದ್ರೆ ಒಂದು ರಾ ಮೆಟೀರಿಯಲ್ ಸಪ್ಲೈನ ಕಮ್ಮಿ ಮಾಡ್ಬೇಕು. ಏನಂದ್ರೆ ರೆಡ್ಯೂಸ್ ಕಾರ್ಬೋಹೈಡ್ರೇಟ್, ಕಾರ್ಬೋಹೈಡ್ರೇಟ್ ಅಂಶನ ಆದಷ್ಟು ಕಮ್ಮಿ ಮಾಡಿ, ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಾರ್ಬೋಹೈಡ್ರೇಟ್ ಅನ್ನ ಕಡಿಮೆ ಮಾಡಿದ್ರೆ ಕೊಲೆಸ್ಟ್ರಾಲ್ ನ್ಯಾಚುರಲ್ ಆಗಿ ಕೊಲೆಸ್ಟ್ರಾಲ್ ಡೌನ್ ಆಗುತ್ತೆ, ಯಾಕಂದ್ರೆ ಉತ್ಪತ್ತಿ ಆಗಲ್ಲ ಅದು. ಎರಡನೇದಾಗಿ ಎಕ್ಸರ್ಸೈಸ್, ಇರತಕ್ಕಂಥ ಫ್ಯಾಟ್ ಅನ್ನ ಕೊಲೆಸ್ಟ್ರಾಲ್ ನ ಬರ್ನ್ ಮಾಡ್ಬೇಕು ಅಂದ್ರೆ ಎಕ್ಸರ್ಸೈಸ್ ಮಾಡ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಅನ್ನ ಕಡಿಮೆ ಮಾಡೋದು, ಜೊತೆಗೆ ಎಕ್ಸರ್ಸೈಸ್ ಮಾಡೋದು, ಇದು ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಅನ್ನು ಕಂಟ್ರೋಲ್ ಮಾಡಬಹುದು ಹಾಗೂ ಹೃದಯಾಘಾತವನ್ನು ತಪ್ಪಿಸಬಹುದು. ನಿಮಗೆ ಆರೋಗ್ಯದ ಬಗ್ಗೆ ಒಂದು ಸರಿಯಾದ ಮಾಹಿತಿ, ಒಂದು ವೈಜ್ಞಾನಿಕ ಮಾಹಿತಿ ಬೇಕು ಅಂದ್ರೆ ಮಾತ್ರ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.